Welcome back to Preethiram YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Let's go.
ಇಲ್ಲಿ ನೋಡಿ, ಮಂಚದ ಕೆಳಗೆ ಕುತ್ಕೊಂಡು ಬರಲ್ಲ ಅಂತಿದ್ದಾಳೆ ತನ್ವಿಷಾ. ಬಾ ತನ್ವಿಷಾ. ಏ ಅಮ್ಮೋ, ಏಮಾ, ಏ ರೇ.
ಚಂದಮಾಮದಾಕಿ ಚಂದಮಾಮ.
ಜಗ್ಣಕ್ಕ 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 ವಿಠಲ ವಿಠಲ ಜೈ ಜೈ ವಿಠಲ ರಾಮ ರಾಮ ಸೀತಾರಾಮ ರಾಮ ರಾಮ ಸೀತಾರಾಮ ಕರ್.
ಯವ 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 ಯವ
D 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
ಯವ ಗಾಡಿ.
ಜ ಜ ಏ ಏ ಏ ಏ ಏ ಏ ಐ ಐ ಜ.
Hi friends, welcome back Preethiram YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಬಂದಿದ್ದೀನಿ ಬಳ್ಳಾರಿಗೆ. ಸೊ ಬೆಳಗ್ಗೆನೆ ಗಯಾನು welcome back ಮಾಡಿದ್ದಾನೆ. ಸೊ ಇವಾಗ ನಾವು ಮಿಡ್ ನೈಟ್ ಹನ್ನೆರಡುವರೆಗೆ ಅಡುಗೆ ಮಾಡ್ಕೋತಾ ಇದ್ದೀವಿ. ಸೊ ಯಾಕಂದರೆ ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ನಾವು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಿದ್ವಿ. ನಮ್ಮ ಮಗು ತನ್ವಿಷಾದು ಮುಡಿ ಪ್ರೋಗ್ರಾಮ್ ಇದೆ. ಸೊ ಅದಕ್ಕೋಸ್ಕರನೇ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾಳೆ ಬೆಳಗ್ಗೆನೇ ಹೊರಡ್ತಿದ್ದೀವಿ. ಇವಾಗ ಅಡುಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ಸೊ ಏನೇನು ಮಾಡ್ಕೋತಾ ಇದ್ದೀವಿ ತೋರಿಸ್ತೀನಿ ಬನ್ನಿ. ಸೊ ಅಕ್ಕಿ ನೆನೆ ಇಟ್ಟಿದ್ದೀವಿ, ಅನ್ನ ಅನ್ನ ಮಾಡ್ಕೋಬೇಕು. ಸೊ ಮೇಘ ಮೇಡಮ್ ಹಿಟ್ಟು ನೆನೆ ಇಡಿಸ್ತಾ ಇದ್ದಾರೆ. ಸೊ ಇವಾಗ ನಾನು ಬದನೆಕಾಯಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಮೇಘ ಸ್ವಲ್ಪ ಮಗು ಎದ್ದಿದೆ ಅಂತ ಹೋಗಿದ್ದಾಳೆ. ಸೊ ನಾನು ಇವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಸೊ ನಾವು ಸ್ವೀಟು ಏನು ಮಾಡ್ಕೋತಾ ಇದ್ದೀವಿ ಅಂತಂದರೆ, ಎಲ್ಲಮ್ಮನಿಗೆ ಇದು ಮುಡಿ ಕೊಡೋದು, ಈ ಥರ ಪರಡಿ ತುಂಬೋದು, ಅದಕ್ಕೆಲ್ಲ ಸಲ್ಲದು ಮೇನು ಕರ್ಜಿಕಾಯಿ. ಕರ್ಜಿಕಾಯಿ ಅಂತಂದರೆ ನೀವು ಅಂದ್ಕೊಂಡಿರೋ ಥರ ಕರ್ಜಿಕಾಯಿ ಅಲ್ಲ. ಸೊ ಒಬ್ಬಟ್ಟನ್ನ ಹೂರಣ ಮಾಡಿ ಅದಕ್ಕೆ ಆ ಒಬ್ಬಟ್ಟನ್ನ ಹೂರಣ ಮಾಡಿಕೊಂಡು ಸೇಮ್ ಒಬ್ಬಟ್ಟು ಹೆಂಗೆ ಒಬ್ಬಟ್ಟಿಗೆ ಹೆಂಗೆ ಹೂರಣ ಮಾಡ್ಕೋತಾರೆ, ಸೊ ಹಂಗೆ ಒಬ್ಬಟ್ಟಿಗೆ ಹೂರಣ ಮಾಡಿಕೊಂಡು ರವೆ, ಸ್ವಲ್ಪ ಸಣ್ಣ ರವೆ, ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು, ಇಷ್ಟು ಮೂರನ್ನೂ ಮಿಕ್ಸ್ ಮಾಡಿ ಹಿಟ್ಟು ಮಾಡಿ ಕರ್ಜಿಕಾಯಿ ಶೇಪ್ಗೆ ಮಾಡಿಬಿಟ್ಟು ಆ ಹೂರ್ಣನ ಅದ್ರೊಳಗೆ ತುಂಬಿಟ್ಟು ನಾವು ಎಣ್ಣೆಲಿ ಕರಿತೀವಿ. ಸೊ ಇದು ತುಂಬಾ ಶ್ರೇಷ್ಠ ಆ ದೇವಿಗೆ. ಎಲ್ಲರೂ ಸುಮಾರು ಜನ ಯಾರ್ಯಾರು ಭಕ್ತರು ಬಂದು ಈ ಥರ ಪರಡಿ ತುಂಬ್ತಾರಲ್ಲ, ಸೊ ಎಲ್ಲರ ಪರಡಿಲೂ ಈ ಥರ ಒಂದು ಎಲ್ಲರ ಮನೇಲೂ ಈ ಥರ ಒಂದು ಸ್ವೀಟ್ ಮಾಡ್ಕೊಂಡು ಬಂದು ಎಲ್ಲಮ್ಮನಿಗೆ ಪರಡಿ ತುಂಬ್ತಾರೆ. ಸೊ ಇದು ಮೇಯ್ನ್ ಶ್ರೇಷ್ಠವಾದ ಸ್ವೀಟು ಎಲ್ಲಮ್ಮನಿಗೆ. ಸೊ ಅದನ್ನ ನಾನು ಮಾಡಬೇಕಾದ್ರೆ ಪ್ರಿಪ್ರೇಷನ್ ಯಾವ ಥರ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಮೊದಲಿಗೆ ನಾವು ಹಿಟ್ಟನ್ನು ನೆನೆಸ್ಕೊಂಡಿರ್ತೀವಲ್ಲ, ಸೊ ಈ ಹಿಟ್ಟನ್ನು ರೌಂಡಾಗಿ ಉಂಡೆ ಉಂಡೆಯಾಗಿ ಮಾಡಿ ಲಟ್ಸಿ ಈ ಥರ ಹೂರ್ಣನ ಸ್ಟ್ರೇಟಾಗಿ ಈ ಥರ ನೀಟಾಗಿ ರೌಂಡ್ ಮಾಡಿಕೊಂಡು ಸೊ ಈ ಥರ ನೀಟಾಗಿ ಕವರ್ ಮಾಡ್ಕೋಬೇಕು. ಸೊ ನೀಟಾಗಿ ಕವರ್ ಮಾಡ್ಕೊಂಡಿಲ್ಲ ಅಂದರೆ ಅದು ಗ್ಯಾಪ್ ಬಿಟ್ಬಿಟ್ರೆ ಎಣ್ಣೆ ಎಲ್ಲ ಕಪ್ಪು ಕಪ್ಪಗಾಗ್ಬಿಡುತ್ತೆ. ಸೊ ನೀಟಾಗಿ ನೋಡಿಕೊಂಡು ಕವರ್ ಮಾಡಿಕೊಂಡು ಪೇಷನ್ಸಿಂದ ಮಾಡಬೇಕು. ಸೊ ತುಂಬಾ ಪೇಷನ್ಸ್ ಬೇಕು ಇದೆಲ್ಲ ಮಾಡೋದಕ್ಕೆ. ಆಮೇಲಿಂದ ಒಂದೊಂದಾಗಿ ಎಣ್ಣೆಯಲ್ಲಿ ಕರ್ಕೋಬೇಕು. ಸೊ ನೀಟಾಗಿ ಒಂದೊಂದಾಗಿ ಬಿಟ್ಕೊಂಡು ನೋಡಿ, ಈ ಥರ ನೀಟಾಗಿ ಬಿಟ್ಕೊಂಡು ನಿಧಾನಕ್ಕೆ ಒಂದೊಂದಾಗೆ ಕರ್ಕೋಬೇಕು. ಸೊ ಕರ್ದಾದ್ಮೇಲಿಂದ ಈ ಥರ ಶೇಪಲ್ಲಿ ಇರುತ್ತೆ. ಸೊ ಈ ಥರ ರೆಡಿಯಾಗುತ್ತೆ. ಇದನ್ನು ನಾವು ನೈವೇದ್ಯಕ್ಕೆ ಅಂತ ಮಾಡಿಕೊಂಡು ಹೋಗ್ತೀವಿ. ಸೊ ಇದು ತುಂಬಾ ಶ್ರೇಷ್ಠವಾದ ಪ್ರಸಾದ. ಸೊ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ಎಲ್ಲಮ್ಮನ ಗುಡ್ಡಕ್ಕೆ.
ಸೊ ಇವಾಗೆಲ್ಲ ರೆಡಿ ಆಗಿದ್ವಿ, ಕಾರ್ ಬಂದಿದೆ, ಪೂಜೆ ಎಲ್ಲ ಮಾಡಿದ್ದಾಯ್ತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಜಸ್ಟ್ ಸದ್ಯಕ್ಕೆ ಇವಾಗ ಟ್ರಾವೆಲಿಂಗ್ಗೆ ಅಂತ ಡ್ರೆಸ್ ಹಾಕೊಂಡಿದ್ದೀವಿ. ಸೊ ಅಲ್ಲೋದ್ಮೇಲೆ ಸೀರೆ ಹಾಕೊಂಡು ಚೇಂಜ್ ಮಾಡ್ಕೊತೀವಿ. Let's go.
हाय बोला, अशी हाय कर बच्चा.
ಅಮ್ಮನಿ,
टकली नहीं, टकली होती है, टकली टकली.
ಶೋನು ಶೋನ
ನಾವು ಇವಾಗ ಟಿಫನ್ ಮಾಡಕ್ ನಿಲ್ಸಿದೀವಿ ಎಲ್ಲಾನು.
पाय पारे एसी एसी ऐसे क्या एसी एसी खाले पाया ठंडा
ಇವಾಗ ರೂಮಿಗೆ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಸೊ ಗಾಳಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ನೆಕ್ಸ್ಟ್ ಇವಾಗ ಅಮ್ಮ ಹೋಗ್ಬಿಟ್ಟು ಮೇಘ ಅವ್ರ ಅಣ್ಣ ಮತ್ತೆ ಅವ್ರ ಮಮ್ಮಿ ಅವರೆಲ್ಲ ಬಂದಿದ್ದಾರೆ. ಸೊ ಎಲ್ಲ ಇವಾಗ ಒಂದ್ ಕಡೆಯಿಂದ ನೀಟಾಗಿ ರೆಡಿ ಮಾಡ್ಕೊಂಡು ಸೊ ಏನೇನ್ ಮಾಡ್ತೀವಿ ಶಾಸ್ತ್ರನ ಅದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಜೀರೋ ಫೈವ್ ಗತ್ಲೈ.
ಹಾ,
हे काय की कांदे उंदी
ನೋಡಿ ಎಲ್ಲ ರೆಡಿ ಮಾಡ್ಕೊತಾ ಇವಾಗ.
ನೋಡಿ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ ಗಾಯ್ಸ್.
ಅಲ್ಲಿ ತೋರ್ಸು.
ಹಾ, ಅಲ್ಲಿ ನಿಮ್ಮ
ನೋಡಿ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ.
केलं.
ಅಡಿ
ಬಜ್ಜಿ ಮಾಡ್ತಾ ಇದೀವಿ. ಗಯಾನ್ ವಿಡಿಯೋ ಮಾಡ್ತಾ ಇದ್ದಾನೆ.
ಹಂಚಿಕಾಯಿ ಗಾಯ್ಸ್ ಇವತ್ತಿಲ್ಲ.
ಹಾಯ್, ನೋಡಿ ನಮ್ ತನ್ವಿಷಾ ಹೊಸ ಫ್ರಾಕ್ ಹಾಕೊಂಡ್ ರೆಡಿ ಆಗಿದ್ದಾಳೆ. ಹಾಯ್ ಬೋಲ್. Hi Tanvisha, hi baby.
ನಾಲ್ಕು ಚಡಿ ನಾಲ್ಕು ಕುಟೆ ತುಜಾ ನಾಲ್ಕು ಕುಟೆ.
ಗಯನ ಸೌಂಡ್ ಕಮ್ಮಿ ಬೇಟ
ಅಯ್ಯೋ ಅಯ್ಯೋ, ಪುರಿ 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 ಪುರಿ.
जा पुढे नेटून तू.
ಕರ್ ಬೇಟ.
ಅದೇ ಅಯ್ಯೋ ಹ್ಮ್ ಪುರೆ ಪುರೆ.
ಗೊಬ್ಬಿ ಗೊಬ್ಬಿ. ಹಾ, ಸೊ ಇದು ಹೊಸ ಬ್ರಿಡ್ಜು. ಸೊ ಮೇಘ ಕಡೆಯವರೆಲ್ಲ ಇವಾಗ ಬರ್ತಾ ಇದ್ದಾರೆ.
ಇವಾಗ ಶಾಸ್ತ್ರ ಮಾಡ್ತಿರೋದು ಮೇಘ ಅವರ ಅತ್ತೆ. ಸೊ ಈ ಥರ ಪರಡಿ ತುಂಬೋರ್ನ ನಾವು ಒಂದು ನಾಲ್ಕು ಜನನ ಕರೆದಿರ್ತೀವಿ. ಇವರು ಈ ಪುಟ್ಟಿಗಳನ್ನೆಲ್ಲ ಕೊಟ್ಬಿಟ್ಟು ನಮಗೆ ಹೋಗಿರ್ತಾರೆ. ಸೊ ನಾವು ಮನೇಲಿ ಏನೇನು ಅಡುಗೆ ಮಾಡ್ಕೊಂಬಂದಿರ್ತೀವಿ ಆ ಅಡುಗೆನೆಲ್ಲ ನಿಧಾನಕ್ಕೆ ಈ ಪುಟ್ಟಿಯೊಳಗೆ ತುಂಬಿ ಒಂದೊಂದಾಗಿ ಒಂದೊಂದಾಗಿ ಇಡಬೇಕು. ಸೊ ತರಕಾರಿಗಳು ಅಷ್ಟೇ, ಕ್ಯಾರೆಟು, ಬೀನಿಸು, ಬದನೆಕಾಯಿ, ಆಮೇಲಿಂದ ಈರುಳ್ಳಿ. ಸೊ ಈರುಳ್ಳಿ ಸೊಪ್ಪು ಇದಕ್ಕೆ ತುಂಬಾ ಇಂಪೆಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮಗೆ ಆ ಸೊಪ್ಪು ಸಿಗಲಿಲ್ಲ. ಸೊ ಎಲ್ಲ ಈ ರೀತಿಯಿಂದ ನಿಧಾನಕ್ಕೆ ಒಂದೊಂದು ಪರಡಿಲಿ ತುಂಬಿಸಿ ಇಡಬೇಕು. ಸೊ ಅದು ಮೇನು ಸ್ಟೀಲ್ ಪರಡಿ ಏನಕ್ಕೆ ಅಂತಂದರೆ ಅದು ನಾವು ಒಂದು ಮನೆಗೆ ತೊಗೊಂಡು ಹೋಗಬೇಕು ವಾಪಸ್ಸು. ಸೊ ನೋಡಿ, ತುಂಬಿದ ಮೇಲೆ ಈ ಥರ ಕಾಣಿಸುತ್ತೆ. ಸೊ ಎಲ್ಲ ಥರದ್ದನ್ನು ನಾವೇನೇನು ತಂದಿರ್ತೀವಿ ಮನೇಲಿ, ಸೊ ಪೂಜೆ ಸಾಮಾನಾಗಲಿ ಎಲ್ಲನೂ ಇಟ್ಟು ಈ ಥರ ಪೂಜೆನ ಮಾಡ್ತೀವಿ.
I Udho Udho I Udho Udho.
आई बसली गादीवर, पूजर बसली हसनावर. देवी बसली गादीवर, पूजर बसली हसनावर. एनी गोंड बाजूवर, एनी गोंड बाजूवर. नगारी मोरी वाचक मोरा, नगारी मोरी वाचक मोरा. बाळ जोगती ऐका मोरा, बाळ जोगती ऐका.
ದೋ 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 ನಾಲ್ಕು ದೋ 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 ದೋ.
I Udho Udho I Udho Udho I Udho Udho I Udho Udho.
ओटी भराव. त्याला बी भरून
ಅದೆಲ್ಲ ಹೇಳ್ಕೊಟ್ಟಿಲ್ಲ ಬರ್ಲಿ.
नाही नाही, चालत नाही. पाच कट करा बघा बघ करा. तू मामी.
हा, तांदूळ घातला की प्रीती का
उधो उधो
अम्मू काय मुली?
सगळे केस काढले ना.
मम्मी एवढंच की.
हा करा आता.
आई उधो उधो आई उधो उधो आई उधो आई उधो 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 उधो
हा हा या ताटात तुलो. धो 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 तुझं सताला काकू ते धो धो
उधो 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 आई उधो उधो.
हा.
पाषम करा पाषम. उधो आई उधो उधो आई उधो उधो आई उधो.
आमचा यदवीर तर अरबाट करून सोडलं. बत्ती मट्टा टाकलाय. पाया पडून घाला तुझ्यात तुझ्यातनं पाया पडून घाला.
उधो उधो.
ಸೊ ಮೊಡ್ಲಕ್ಕಿ ಎಲ್ಲ ತುಂಬಿದ್ದಾಯ್ತು, ಪರಡಿ ಎಲ್ಲ ತುಂಬಿದ್ದಾಯ್ತು. ಇವಾಗ ನಾವು ದೇವ್ರ ದರ್ಶನಕ್ಕೆ ಹೋಗ್ತಿದೀವಿ. ಸೊ ನಾಲ್ಕೂವರೆಗೆ ದೇವ್ರ ದರ್ಶನ ಕ್ಲೋಸ್, ಇನ್ನು ಆರೂವರೆಗೆ ಓಪನ್ ಅಂತ ಹೇಳ್ತಾ ಇದಾರೆ. ಸೊ ನೋಡೋಣ ಅಂತ ಹೋಗ್ತಾ ಇದೀವಿ. ಇಷ್ಟೊತ್ತಾಯ್ತು ನಮ್ದು ಊಟ ಗೀಟ ಎಲ್ಲ ಮುಗಿಸ್ಕೊಂಡು. ಸೊ ಇವಾಗ ದೇವ್ರ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಅಂಬಾ ಅಂಬಾ ತನ್ವಿಷಾ ಅಂಬಾ
ಆಮೇಲೆ ರಾಜ್ಕುಮಾರಿ ರಾನು ಬಿಡಲ್ರಿ.
ಅಣ್ಣ ಮುಂದಡೆ ಕೇಸ್ ಮುಂದಗಡೆ ಕೂತ್ ತೆಗ್ದು ಮಕ್ಕಳ ಹತ್ರ, ಆಮೇಲೆ ಕುಂದಿರ್ತಾಳ ಬೇಷ್.
ತಡೀರಿ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ತಡೀರಿ. ಇನ್ನ ಇನ್ನ ಇನ್ನ
ಒಂದ್ ನಿಮಿಷ ಇರ್ರಿ ಇರ್ರಿ, ಸ್ವಲ್ಪ ಸುಧಾರಿಸ್ಕೊಳ್ಳಿ.
ಒಂದೇ ನಿಮಿಷ. ಅಲ್ಲಿ ರಾನು ಹೇಗೆ ಹೇಗೆ ಬಬಲ್ಸ್
ಚಲಾ ಮಸಾಜ್ ಹೋತಲ್ಲ ಬೇಗ.
ಹ್ಮ್ ಇಲ್ಲ ಕುದು ಕುದು ಲೈಸ್ जाते ना येते ना कसं
याच्या नका काढून सोडला त्याने.
सोडून दे सोडा तिथे. ಅಲ್ಲೋಳಾಯ್ ಲೋರಿ ಅಲ್ಲೇ ಬಚ್ಚ ಅಲ್ಲಿ ರಾಜ್ಕುಮಾರಿ ಅಲ್ಲಿ ಟಕ್ಲಿ
Lori lori mummy lorry mummy
ते लेव केवढ रडला होता मा.
आणि देवघर रडलं होतं.
lorry
नाही नाही ओंगेला ओंगेला डिडिका ಒಂದೇ ನಿಮಿಷ ತಡಿ.
ಮಕ್ಕಳ ಹತ್ರ ಮಾಡು, ಮಕ್ಕಳ ಹತ್ರ ಮಕ್ಕಳ ಹತ್ರ.
ಡಿಡಿಕ್ಕ ಡಿಡಿಕ್ಕ ಈ ಕಡೆ ನನ್ನ ಹತ್ರ ತಿರುಗಿಸ್ಕೋತೀನಿ, ನೀ ತೆಗಿಸ್ಕೊ. ಅಮ್ಮ ಅಲ್ಲಿ ಟಕ್ಲಿ ಬಚ್ಚ ಅಯ್ಯ ಗುಂಡುವ ಯದುವೀರ್ಗೆ ಪಿಕ್ಚರ್ ಸೊಡಿಲೈತೆ ಬಾ.
mummy lorry.
ಮಾಮಿ ಕುಠ गेले ಯದುವೀರ್ಗೆ ಕಸಿ करले ते.
कसं आमची बायको पोरगी आहे.
ರಾಜ್ಕುಮಾರಿ ರಾನು ಈ ಕಡೆ ನೋಡ ಸರ್ಕ ಮಾಗೆ ಸರ್ಕ.
ಫಸ್ಟ್ ಅನ್ಸಿಕಾಗೆ ಮುಡಿ ಕೊಡ್ಸಿದ್ದು ಈ ತರದ ಈ ತರ ರೂಮ್ಸ್ ಗಳಲ್ಲಿ ಅಲ್ವಾ? ಅವಾಗ ಅಷ್ಟು ಅನುಕೂಲ ಆಯ್ತು.
ಹಾ ಹಾ ಅನ್ಸಿಕಾಗ ಮುಡಿ ಕೊಟ್ಟಿದ್ದು ನಾವ್ ಇವಾಗ ತಗೊಂಡಿವಲ್ಲ ಅಂತ ಲಾರ್ಜೆ ಅಲ್ಲ ಅಲ್ಲ ತಗೊಂಡಿದ್ದು ಮೇಲೆ.
ಹಾ ಅಲ್ಲಿ ಕರೆಕ್ಟ್. ನಾನ್ ಮದ್ವೆ ಆದಾಗ ಬಂದಾಗ
ಹಾ, ನೀನು ಹೊಸ ಮದ್ವೆ ಆಗಿ ಬಂದಿದ್ದಾವಾಗ ಇಂಥ ರೂಮ್ಸ್ ಒಳಗ್ ರೂಮ್ ಇದಾವ.
ಆ ಶೆಡ್ shed Shed type ರೂಮಲ್ಲಿ ನಾವು ತಗೊಂಡು ಅವಾಗಲೂ ಪರಡಿ ತುಂಬಿದ್ವಿ.
ರೂಮ್ ಅಂದ್ರೆ ಅದೇ ಅಂಗಡಿ type, shed type.
ಸೊ ಇವಾಗೆಲ್ಲ ರೂಮ್ಸ್ ಆಗ್ಬಿಟ್ಟಿದೆ ಎಲ್ಲ. ಇವಾಗೆಲ್ಲ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವ್ ಇದ್ರ ಹತ್ರ ಕೂತಿದೀವಿ, ಎಂಟ್ರೆನ್ಸ್ ಹತ್ರ. ಸೊ ಕೃಷ್ಣ ಮತ್ತೆ ಮೇಘ ಇಬ್ರು ಹೋಗಿದ್ದಾರೆ ಮಗುಗ್ ಸ್ನಾನ ಮಾಡಿಸ್ಬಿಟ್ಟು ಕೃಷ್ಣನ್ಗೂ ಸ್ನಾನ ಮಾಡಿಸ್ಕೊಂಡು ಬರಕ್ಕೆ. ಎಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ ಒಂದೊಂದ್ ಒಂದೊಂದಾಗಿ. ಆಮೇಲೆ ಜವಳಿ ತೆಗಿಯೋದನ್ನೇ ಬಂದ್ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಅಂಗಡಿಗಳು ಎಲ್ಲ ಇವಾಗ ಇವಾಗ ರೆಡಿ ಮಾಡೋದಕ್ಕೆ. ಎಷ್ಟು ವರ್ಷ ಬೇಕಂದ್ರಮ್ಮ?
ಇವಾಗ ಇದು ರೆಡಿ ಆಗಕ್ಕ ಒಂದ್ ಮೂರ್ ವರ್ಷ ನಾಲ್ಕು ವರ್ಷ ಆಗ್ತತ.
ಹಾ
ಎಲ್ಲ ಅಂಗಡಿಗಳೆಲ್ಲ ಒಡಬಡ್ ಬಿಟ್ಟಾರ ಇವಾಗ ಎಲ್ಲಾರು.
ಹಾ
ಅವ್ರಿಗೆಲ್ಲಾರು ಬೇರೆ ಕಡೆಗೆ ಎಲ್ಲಾ ಅಲ್ಲಿ ಕಟ್ಟ್ಯಾರಂತೆ.
ಹಾ
ಅಲ್ಲಿ ಹೋಗಂದ್ರೆ ಇವ್ರು ಹೋಗ್ವಲ್ರು.
ಅಲ್ಲಿ ಮೇಲ್ಗಡೆ ಮನೆಗಳಿತ್ತು, ಅಲ್ಲೂ ಎಲ್ಲ ತಗ್ಸ್ಬಿಟ್ಟಾರ.
ಹಾ, ರೂಮ್ ಇದಾವಲ್ಲ ಅಲ್ಲಿ, ನಾವು ಬಂದ್ ಬರ್ತಿದ್ದಾವಾಗ ಅಲ್ಲೇ ಇದಾವ್ ನೋಡಿ.
ಆ ಅಲ್ಲೂ ರೂಮ್ ಅಲ್ಲೆಲ್ಲ ಮನೆಗಳಿತ್ತು, ಅಲ್ಲೆಲ್ಲ ತಗ್ಸ್ಬಿಟ್ಟು ಇವಾಗ ಸ್ಟೆಪ್ಸ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ಒಂದೊಂದ್ ಒಂದೊಂದ್ ಚೇಂಜ್ ಆಗ್ತಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಯಾವ ತರ ಇರುತ್ತೆ ನೋಡ್ಬೇಕು.
ಚಾಕ್ಲೇಟು.
YouTube channel. I get one paper
ಕುಡಿಗಲಮ್ಮ.
ಮಮ್ಮಿ
ಏ ಏ ಏ ಏ
ಏ ತನಿಷಾ, ಏ ಏ
ಅಯ್ಯಯ್ಯಯ್ಯಯ್ಯಯ್ಯ ಬೊಚ್ಚಿ ಬೊಚ್ಚಿ ಮಾತಾಡಿ.
ಚಾಕ್ಲೇಟ್ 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 ಖಾಲಿ ತೂ ಮೈ क्या ಚಾಕ್ಲೇಟ್
ಕಾಲ್ ಪೈ.
चार पाय चार पाय हाँ चार पाय रेडी वन टू थ्री चार पाय चार पाय.
तुम्हें देखो ना समर देख.
ಏ ಬೇಟ, ಹಾ ಗಾಲಿ ಕೆಳಗ್ ಹಾಕ್ಬೇಕು, ಮತ್ತೆ ಎತ್ಕೋಬೇಕು ಅವಳು. ಹಾ ಹಾ ಅಮ್ಮ
ಊಟ ಊಟ ಕೊಡ್ತೀವಿ ಬಿಡ. ಹಾಂ ಹಾಂ ರೆಡಿ ವಾ ಹಾಂ ರೆಡಿ ತುಲಾ ತುಲಿ ಮನದೇ ಬೇಡ ಮನದೇ ದೇಮಾ.
ತನ್ವಿಷಾ. ಇವಾಗ ಮಕ್ಳು ಒಂದ್ ಗೇಮ್ ಮಕ್ಳು ಇವಾಗ ಒಂದು ಗೇಮ್ ಆಡ್ತಾ ಇದಾರೆ. ಇವಾಗ ಗೇಮ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಆ ಬಾಕ್ಸ್ ಒಳಗ್ ಹೋಗ್ಬೇಕು. ಹಾ, ಆತರ ಮದ್ ಮಧ್ಯೆ ಹೋಗಿ ಡಿಸ್ಟರ್ಬ್ ಮಾಡ್ತಿದ್ದಾರೆ ಪ್ಲೇಯರ್ಸ್ಗಳಿಗೆ. <laughs> ಯೇ
ಮತ್ತೆ ಮಾರನೇ ದಿನ ಬೆಳಗ್ಗೆ ಪರಡಿ ತುಂಬೋರನ್ನ ಇನ್ನೊಂದು ಸತ ಕರೆಸಿ ನಾವು ಮನೆಯಲ್ಲಿ ಪರಡಿನ ತುಂಬಿ ಪೂಜೆನ ಮಾಡಿ ಅವ್ರನ್ನ ಪರಡಿ ತುಂಬಿ ಕಳಿಸ್ತೀವಿ. ಸೊ ಈ ಪದ್ಧತಿ ಏನಕ್ಕೆ ಅಂತಂದರೆ, ನಾವು ಎಲ್ಲಮ್ಮನ ಗುಡ್ಡದಲ್ಲಿ ಪರಡಿ ತುಂಬಿ ಬಂದಿರ್ತೀವಲ್ಲ, ಸೊ ಎಲ್ಲಮ್ಮ ಪರಶುರಾಮ್ಗೆ ಹೇಳ್ತಾಳಂತೆ, ನಮಗೆ ಎಷ್ಟು ಭಕ್ತಿಯಿಂದ ಭಕ್ತಾದಿಗಳು ಪರಡಿನ ತುಂಬಿ ಹೋಗ್ತಾ ಇದ್ದಾರೆ, ಸೊ ಅವರು ಸುರಕ್ಷಿತವಾಗಿ ಮನೆ ತನಕ ಹೋಗಿ ಬಿಟ್ಟು ಬಾ ಅಂತ ಪರಶುರಾಮ್ಗೆ ಎಲ್ಲಮ್ಮ ಹೇಳ್ತಾಳಂತೆ. ಸೊ ನಮಗೆ ಬಿಡೋಕ್ಕೆ ಮನೆಗೆ ಪರಶುರಾಮ್ ಬಂದಾಗ ನಾವು ಪೂಜೆ ಮಾಡಿ ಮತ್ತೆ ಪರಡಿ ತುಂಬೋರ್ನ ಕರೆದು ನೀಟಾಗಿ ಅದೇ ಥರ ಯಾವ್ಯಾವ ಥರ ಎಲ್ಲ ನಾವು ಪೂಜೆ ಮಾಡಿದ್ವಿ, ಅಲ್ಲಿ ಪರಡಿ ತುಂಬಬೇಕಾದ್ರೆ ಏನೇನೆಲ್ಲ ಪರಡಿಗೆ ತುಂಬಿದ್ವಿ. ಸೊ ಇಲ್ಲೂ ಸಹ ಮನೆಯಲ್ಲಿ ಪರಡಿನೆಲ್ಲ ತುಂಬಿ ಆ ಪರಡ ಪರಡಿ ತುಂಬಿಸ್ಕೊಂಡಿರೋ ಅಮ್ಮನಿಗೆ ನಾವು ವಾಪಸ್ಸು ಮನೆಗೆ ಕಳಿಸ್ತೀವಿ. ಪೋ ಸೊ ಪರಶುರಾಮನು ಕೂಡ ಅವ್ರ ಜೊತೆ ವಾಪಸ್ಸು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರೆ ಅನ್ನೋದು ಶಾಸ್ತ್ರ. ಸೊ ಈ ಥರ ಎಲ್ಲ ನಡ್ಕೊಂಡು ಬಂದಿರೋದ್ರಿಂದ ನಾವು ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ಸೊ ಅವರು ಹೋಗ್ಬೇಕಾದ್ರೆ ಪರಡಿನ ಎತ್ಕೊಂಡು ಹೋಗ್ಬೇಕಾದ್ರೆ ಅವರ ಹಿಂದೆ ನಾವು ಅವ್ರ ಅಕ್ಕಿ ಎರ್ಚ್ಕೊಂಡು ಎರ್ಚ್ಕೊಂಡು ಹೋಗ್ತಿರ್ತಾರೆ. ಸೊ ನಾವು ಅವ್ರಿಗೆ ನೀರನ್ನ ಹಾಕೊಂಡು ಹಾಕ್ಕೊಂಡು ಪರಡಿನ ಕಳಿಸ್ಬೇಕು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ do like, share, subscribe PreethiRam YouTube channel. ಇನ್ನೂ ಒಳ್ಳೊಳ್ಳೆ ವ್ಲಾಗ್ ಬರುತ್ತೆ ಅಂತ ಹೇಳ್ತಾ, ಸೊ ಇನ್ನು ನಮ್ಮ ತನ್ವಿಷ್ ಅದು ಮುಡಿ ಶಾಸ್ತ್ರ ಹೇಗಿತ್ತು ಅನ್ನೋದನ್ನ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ನನ್ನ ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳಿದ್ದೀನಿ. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ. Do like, share, subscribe PreethiRam YouTube channel. Like ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನಿಮ್ಮ ಪ್ರೀತಿ ಯಾವಾಗಲೂ ಸದಾ ನಮ್ಮ ಮೇಲೆ ಇರಲಿ. So do like, share, subscribe PreethiRam YouTube channel. Thank you for the watching video. Bye bye.